Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ Mango barfi ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮಾವಿನ ಹಣ್ಣಲ್ಲಿ ಬರ್ಫಿ ಮಾಡೋದು. ಈಗ ಮಾವಿನ ಹಣ್ಣು ಸೀಸನ್ನು ತುಂಬ ಚೆನ್ನಾಗಿ ಸಿಗುತ್ತೆ. ನಾನು ಬರೀ ಒಂದೇ ಒಂದು ಮಾವಿನ ಹಣ್ಣು ತೊಗೊಂಡು ಮಾಡ್ತಾಯಿರೋದು. ಭಾಳ ಚೆನ್ನಾಗಿರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಲ್ಲ ಅದ್ರದ್ದು ಟೇಸ್ಟ್ ಹೇಗಿದೆ ಅಂತ, ಆ ಥರ ಟೇಸ್ಟ್ ಆಗಿರುತ್ತೆ ಅದು. ತುಂಬ ಗಟ್ಟಿಯಾಗಿರಲ್ಲ, ಸಾಫ್ಟಾಗಿರುತ್ತೆ ಆ ಬರ್ಫಿ ನಮಗೆ ತಿನ್ನಲಿಕ್ಕೆ. ವಯಸ್ಸಾದವರು ಕೂಡ ತಿನ್ಬೋದು, ಅಷ್ಟು ಸಾಫ್ಟಾಗಿ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಡೈಲಿ ಫಾಲೋ ಮಾಡ್ತಾಯಿರಿ, ಒಂದು ಲೈಕ್ ಕೂಡ ಕೊಡಿ. ನೋಡಿ, ಥಿಂಗ್ಸ್ ಏನೇನು ಬೇಕು ನೋಡಿ. ಒಂದು ದೊಡ್ಡ ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ. ಮತ್ತು 1/4 ಕಪ್ಪು ಮಿಲ್ಕ್ ಪೌಡರ್, ಇದು ಹಾಲಿನ ಪೌಡರ್ ಇದು. ಆಮೇಲೆ ಸ್ವಲ್ಪ ಕಾಲು ಭಾಗದ ಕಪ್ಪಲ್ಲಿ ಸಕ್ಕರೆ, ಮತ್ತು ಇದು ಸ್ವಲ್ಪ ಕಸ್ಟರ್ಡ್ ಪೌಡ್ರು, ಹಾಗೆ ಒಂದು ಮಾವಿನ ಹಣ್ಣು, ಮತ್ತು ಸ್ವಲ್ಪ ಗೋಡಂಬಿ, ಒಂದು 5-6 ಗೋಡಂಬಿ. ಹಾಲು, ಮಿಲ್ಕ್ ಪೌಡ್ರು, ಸಕ್ಕರೆ, ಕಸ್ಟರ್ಡ್ ಪೌಡ್ರು, ಮ್ಯಾಂಗೋ, ಗೋಡಂಬಿ. ಈಗ ಮಿಕ್ಸಿ ಜಾರ್ಗೆ ಫಸ್ಟು ಮಾವಿನ ಹಣ್ಣು ಹಾಕ್ಕೊಳ್ಬೇಕು. ಸಿಪ್ಪೆಲ್ಲ ತೆಗೆದು ನೀಟಾಗಿ ಹುರಿದಿರಬೇಕು. ಆ ಮಾವಿನ ಹಣ್ಣನ್ನು ಪೀಸಸ್ ಮಾಡಿ ಹಾಕ್ಬಿಟ್ಟು ಅದ್ರ ಜೊತೆಗೆ ಗೋಡಂಬಿ ಹಾಕಿ, ಒಂದು 5-6 ಪೀಸ್ ಗೋಡಂಬಿ ಇದ್ದರೆ ಸಾಕು. ಆಮೇಲೆ ಮಿಲ್ಕ್ ಪೌಡ್ರನ್ನ ಹಾಕ್ಕೊಳ್ಬೇಕು. ಇದಿಷ್ಟು ನೀರು ಹಾಕದೆ ಈ ಥರ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಗ್ರೈಂಡ್ ಆದಮೇಲೆ ಇದು ಆ ಪಕ್ಕಕ್ಕಿರಲಿ. ಈಗ ನೆಕ್ಸ್ಟ್ ಏನು ಮಾಡಬೇಕು, ಒಂದು ಪ್ಲೇಟಿಗೆ ಬಟರ್ ಪೇಪರ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಸವರಿ ಇಟ್ಟಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆ ತಗೊಂಡು ಆ ಹಾಲು ಗಟ್ಟಿ ಹಾಲಾಗಿರಬೇಕು. ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಹಾಲು ಹಾಕ್ತಾಯಿದ್ದೀನಿ. ಹಾಲು ಜೊತೆಗೆ ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಳ್ಬೇಕು. ಕಸ್ಟರ್ಡ್ ಪೌಡ್ರ್ ಹಾಕ್ಕೊಳ್ಳಿ. ಇದು ಆಪ್ಷನ್, ಅಕಸ್ಮಾತ್ ನಿಮಗೆ ಕಸ್ಟರ್ಡ್ ಪೌಡ್ರ್ ಇರಲಿಲ್ಲ ಅಂದರೆ ಅವಶ್ಯಕತೆ ಇಲ್ಲ, ಬರೀ ಹಾಲೇ ಸಾಕು. ಮತ್ತು ನಾವೀಗ ಗ್ರೈಂಡ್ ಮಾಡಿದ್ದೀವಲ್ಲ ಅದನ್ನು ಆ ಪಲ್ಪ್ನ ಹಾಕ್ಕೊಳ್ಬೇಕು. ಮ್ಯಾಂಗೋ, ಮಿಲ್ಕ್ ಪೌಡರು, ಗೋಡಂಬಿ ರುಬ್ಬಿರೋದಿದು, ಇದನ್ನು ಹಾಕ್ಕೊಳ್ಬೇಕು. ಕಸ್ಟರ್ಡ್ ಪೌಡ್ರ್ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಆಮೇಲೆ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಸಕ್ಕರೆ ಏನಿದೆ ಅದನ್ನು ಹಾಕ್ಕೊಳ್ಬೇಕು. ನಾನು ಇಷ್ಟೇ ಇಷ್ಟು ಹಾಕ್ತಿದ್ದೀನಿ ಶುಗರ್ನ. ನಿಮಗೆ ಸಿಹಿ ಒಂಚೂರು ಬೇಕು ಅಂದರೂ ಹಾಕ್ಕೊಳ್ಬೋದು. ಇದನ್ನ ಚೆನ್ನಾಗಿ ಕಲಿಸ್ತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು, ಫುಲ್ಲಲ್ಲೂ ಇರಬಾರ್ದು, ಸಿಮ್ಮಲ್ಲೂ ಇರಬಾರ್ದು. ಮೀಡಿಯಮಲ್ಲಿ ಇಟ್ಕೊಂಡು ಕೈ ಬಿಡದೆ ಇದನ್ನು ಕಲಿಸ್ತಾ ಇರಬೇಕು. ಹಂಗೆ ಮಾಡ್ತಾ ಮಾಡ್ತಾ ಬರುವಾಗ ಸ್ವಲ್ಪ ಒಂದು ಅರ್ಧ ಚಮಚ ತುಪ್ಪ ಹಾಕಿ, ಇದು ಹಿಂಗೆ ಮಾಡ್ತಾ ಬರುವಾಗ ಗಟ್ಟಿಯಾಗಕ್ಕೆ ಶುರುವಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ಮತ್ತು ಹತ್ತಿರ ಬರೋಕ್ಕೆ ಸೇರುತ್ತೆ, ಹತ್ತಿರ ಸೇರ್ತದೆ ನೋಡಿ. ಆಮೇಲೆ ಪಾತ್ರೆಗೆ ಅಂಟ್ಕೊಳ್ಳಲ್ಲ, ನಾವು ಸ್ಪೂನಲ್ಲಿ ಹಿಂಗೆ ತೆಗೆಯುವಾಗ ಆಚೆ ಈಚೆ ಓಡಾಡ್ತಿರುತ್ತೆ. ಹಾಗೆ ಗಟ್ಟಿಯಾಗಿ ಹಂಗೆ ಬರುವಾಗ ತುಂಬ ಗಟ್ಟಿಯಾಗೋದು ಬೇಡ, ಇಷ್ಟಾದರೆ ಸಾಕು. ಹೀಗೆ ಆ ಮೆಷರ್ ಬರುವಂಥ ಸಮಯದಲ್ಲಿ ನಾವು ಬಟರ್ ಪೇಪರ್ಗೆ ತುಪ್ಪ ಹಾಕಿ ರೆಡಿ ಮಾಡಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಳೋದು. ಹಾಕ್ಕೊಂಡು ಅದನ್ನು ಒಂದು ಸಮಾಗಿ ಮಾಡಿಬಿಟ್ಟು ನಮಗೆ ಅವಶ್ಯಕತೆ ಇದ್ದರೆ ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಹಾಕ್ಕೊಳ್ಬೋದು. ಹಾಕ್ಬಿಟ್ಟು ಇದನ್ನು 4 ಅವರ್ಸು ಫ್ರಿಡ್ಜಲ್ಲಿ ಇಡಬೇಕು. 4 ಅವರ್ಸು ಫ್ರೀಝರಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಟ್ಟಾದಮೇಲೆ ತೆಗೀರಿ. ತೆಗೆದ್ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಳ್ಳೋವಾಗ ಅದೊಂಥರ ಸಾಫ್ಟ್ ಬರ್ಫಿ ಪೀಸ್ ಆಗಿರುತ್ತೆ. ಇದನ್ನು ಆಮೇಲೆ ಸರ್ವ್ ಮಾಡಿಕೊಂಡು ತಿನ್ನೋದು ಭಾಳ ಚೆನ್ನಾಗಿರುತ್ತೆ. ಅದು ತಿನ್ನುವಾಗ ಏನು ಟೇಸ್ಟ್ ಅಂತಲೇ ಗೊತ್ತಾಗಲ್ಲ, ಕೋವಾ ಹಾಕಿದ್ದಾರೆ, ಏನು ಹಾಕಿದ್ದಾರೆ ಅಂತ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ವೆರಿ ಸಿಂಪಲ್, ನೀವು ಮಾಡಿ ಮಕ್ಕಳಿಗೂ ಕೊಡಿ. ಇದು ಹೇಗಿತ್ತು ಅಂತ ನನಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಿ. Thank you, bye.